ಕಾರ್ತಿಕ್ ಮತ್ತು ತನಿಷಾ ಅವರು ಮದುವೆ ಆಗ್ತಿದ್ದಾರಾ? ಏನಿದು ಶಾಕಿಂಗ್ ಸುದ್ದಿ? ಹೌದು, ಇದ್ರ ಬಗ್ಗೆ ಹೋಟೆಲ್ನಲ್ಲಿ ಅವರು ಮಾತಾಡಿದ್ದೇನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕಾರ್ತಿಕ್ ತನಿಷಾ ಯಾರಿಗೆ ಗೊತ್ತಿಲ್ಲ ಹೇಳಿ? ಬಿಗ್ ಬಾಸ್ನಲ್ಲಿ ಇದು ಬಂದ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ತನಿಷಾ ಅವರಂತೂ ಸೀರಿಯಲ್ನಲ್ಲಿ ಅಷ್ಟು ಹೆಸರು ಮಾಡಿಲ್ಲ ಅಂತಂದ್ರೂ ಕೂಡ ಬಿಗ್ ಬಾಸಿಂದ ಬರೆದ ಮೇಲೆ ಸಿಕ್ಕಾಪಟ್ಟೆ ಬಿಗ್ ಬಾಸ್ನ ಒಳ್ಳೆ ಹೆಸರಾಗಿದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಬೆಂಕಿ ಅಂತಲೂ ಕೂಡ ಒಳ್ಳೆ ಹೆಸರು ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಹೋಟೆಲ್ನಲ್ಲಿ ಮದುವೆ ವಿಷಯನೂ ಕೂಡ ಮಾತಾಡಿದ್ದಾರೆ. ಹೌದು, ಹಾಗಾದ್ರೆ ವರ್ತೂರ್ ಕಥೆ ಏನು ಅಂತ ಕೇಳ್ತೀರಾ? ವರ್ತೂರ್ ಮತ್ತು ಇಲ್ಲಿ ಇಬ್ಬರು ಕೂಡ ಒಳ್ಳೆ ಸ್ನೇಹಿತರು ಅಂತ ಇಲ್ಲಿ ತನಕ ಹೇಳಿದ್ದಾರೆ. ಹಾಗೆ ಕಾರ್ತಿಕ್ ಮತ್ತು ತನಿಷರು ಕೂಡ ಒಳ್ಳೆ ಸ್ನೇಹಿತರು ಅಂತ ಸಹ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಇದೇನಪ್ಪ ಗಂಡ ಹೆಂಡತಿ ಅಂತ ಹೇಳಿದ್ದಾರೆ ಮತ್ತು ಮದುವೆ ಆಗ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಹೌದು ಸ್ನೇಹಿತರೆ, ಕಾರ್ತಿಕ್ ಮತ್ತು ತನಿಷಾ ಇಬ್ಬರಿಗೂ ಕೂಡ ಒಂದು ಒಳ್ಳೆ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದೆ ಅಂತೆ. ಈ ಬಗ್ಗೆ ನಿರ್ಮಾಪಕರು ಮತ್ತು ನಿರ್ದೇಶಕರು ಆಗಲೇ ಎರಡೆರಡು ಸುತ್ತು ಮಾತುಕತೆ ಮಾಡಿದ್ದಾರಂತೆ. ಇದರ ನಾಯಕನಾಗಿ ಕಾರ್ತಿಕ್ ಅವರು ಗುರುಸ್ಕೊಳ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ತನಿಷಾ ಅವರು ಇದರಲ್ಲಿ ನಾಯಕಿಯಾಗಿ ಗುರುಸ್ಕೊಳ್ತಿದ್ದಾರೆ. ಇದೊಂದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿರುತ್ತೆ. ಸ್ಟೋರಿ ಲೈನ್ ತುಂಬಾ ಚೆನ್ನಾಗಿದೆ, ನಮಗೆ ಇಷ್ಟ ಆಯಿತು. ಆ ಕಾರಣಕ್ಕಾಗಿ ಇದನ್ನು ಒಪ್ಕೊಂಡು ಇದು ಮಾತಾಡ್ತಾ ಇದ್ದೀವಿ. ಏನಾದ್ರು ಫೈನಲೈಸ್ ಆಯಿತು ಅಂದರೆ ಖಂಡಿತ ಇದರಲ್ಲಿ ನಾನು ನಾಯಕಾಗಿ ಹಾಗೂ ತನಿಷಾ ಅವರು ನಾಯಕಿಯಾಗಿ ಗುರುಸ್ಕೊಳ್ಳಲಿದ್ದಾರೆ ಅಂತ ಸಹ ಈ ಮೂಲಕ.